ಬೆಳಿಗ್ಗೆ ಬೆಳಿಗ್ಗೆ ಹೊರಡೋಣ ಅಂದ್ರೆ ಲಾರಿ ಸಿಗಾಕಬಿಟ್ಟೈತೆ. ವೀಲು ಹೆಂಗ್ ತಿರುಗ್ತೈತೆ ನೋಡ್ರಿ. ಇಲ್ಲೊಂದ್ ಗುಂಡಿ ಐತೆ, ಆ ಗುಂಡಿ ಒಳಗಡೆ ಈ ವೀಲ್ ಸಿಗಾಕೊಂಡಿದ್ರಿಂದ ತಿರುಗ್ತಾ ಐತೆ, ಮೂವ್ ಆಗ್ತಾ ಇಲ್ಲ, ಇಳ್ಸ್ಬಿಟ್ಟವ್ರೆ. ಇದೇ ನ್ಯಾಷನಲ್ ಹೈವೇ. ಹೈದರಾಬಾದ್ ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ಐತೆ. ಟೈಮ್ ಬಂದ್ಬಿಟ್ಟು ಫೋರ್ ಫಾರ್ಟಿ ಒನ್ ಆಯ್ತು. ಎದ್ದು ಹೋಗ್ಬೇಕು ಅನ್ನೋ ಟೈಮ್ಗೆ ಇಂಥ ಇದಾಗೋಗ್ಬಿಟ್ಟೈತೆ. ನಮ್ಮ ನ್ಯೂ ಡ್ರೈವರು ನಿಮ್ಮ ನೇಮು?
ಬಾಲಾಜಿ.
ಬಾಲಾಜಿ ಅಂತ. ಬಾಲಾಜಿ ಅಂತ. ಈಗ ಇವ್ರ ಜೊತೆ ನಾವು ಹೈದರಾಬಾದ್ ವರ್ಗೂ ಹೋಗ್ತೀವಿ. ಅವ್ರ ವೆಹಿಕಲ್ ಹಿಂದೆ ಐತೆ, ಅವ್ರ ಲಾರಿ ಹಿಂದೆ ಐತೆ. ಈಗ ಹೊರಡೋಣ ಮತ್ತೆ, ಫ್ರೆಶ್ ಆಗ್ಬಿಟ್ಟು ಹೊರಡ್ತಾ ಇದೀವಿ. ಇನ್ನೊಂದೇನ್ ಗೊತ್ತಾ, ಇವ್ರು ಆ ಲಾರಿ ಸಿಗಾಕೊಂಡಾಗ ಅದ್ ಎಂತ ಐಡಿಯಾ ಗೊತ್ತಾ, ಆರೆಕೋಲ್ ಇರುತ್ತಲ್ಲ ಅದನ್ನ ಇಟ್ಬಿಟ್ಟು ಅದ್ ಹೆಂಗ್ ತೆಗೆದ್ರು ಗೊತ್ತಾ. ಗೋಪುರಲ್ಲಿ ಚಾರ್ಜಿಂಗ್ ಇರ್ಲಿಲ್ಲ, ಇಲ್ಲ ಅಂದಿದ್ರೆ ನಾನು ನಿಮ್ಗೆ ಕ್ಲೀನಾಗಿ ವಿಡಿಯೋ ಮಾಡಿ ತೋರ್ಸ್ಬೋದಿತ್ತು. ಹೆವಿ ಟ್ಯಾಲೆಂಟೆಡ್, ಹತ್ತತ್ರ ಇಪ್ಪತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್ ಇವ್ರಿಗೆ ಗಾಡಿ ಓಡಿಸಿ, ಈ ಲಾರಿಗಳನ್ನ ಓಡಿಸಿ ಇಪ್ಪತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್. ಗ್ರೇಟ್ ಅಲ್ಲ. ಸ್ಯಾಲ್ರಿ ಕಿತ್ನಾ ದೇತೆ ಆಪ್ಕೋ?
ತರ್ಟಿ.
ತರ್ಟಿ ತೌಸಂಡ್, ಮೂವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರಂತೆ. ಹಾ, ಫುಲ್ ಖರ್ಚು, ಫುಲ್ ಖಾನೆ ಕೆ ಲಿಯೆ ಗಾಡಿ ಮೇ.
वो गाड़ी में।
ಹಾ, ಗಾಡಿಲೇ ಮಾಡ್ಕೊಂತಾರಂತೆ. ಮತ್ತೆ ಸಮ್ಟೈಮ್ಸ್ ಯಾವಾಗ ಹೊರಗಡೆ ಮಾಡ್ತಾರೆ. ಹಿಂಗಿರುತ್ತೆ ಅವರ ಲೈಫ್. ಪಾಪ ಕಷ್ಟನೇ ಪಾಪ. ಒಂದ್ ಗಾಡಿ ಐದ್ ಐದ್ ಸಾವಿರ ರೂಪಾಯಿ ಫೈನಾ?
नहीं नहीं है, आरे मामूल।
ಹಾ ಹಾ ಓ ಮೈ ಗಾಡ್. ಒಂದ್ ಗಾಡಿಗೆ ಐದ್ ಸಾವಿರ ರೂಪಾಯಿ ಆರ್ ಟಿ ಒ ಮಾಮೂಲಂತೆ. ಮುಂದೆ ಇಲ್ಲಿ ರೋಡಲ್ಲಿ ಹಿಂದೆ ಚೆಕ್ ಮಾಡ್ತಾ ಇದ್ರು. ಹಿಂಗೆ ಈ ರೋಡಲ್ಲಿ ಆರ್ ಟಿ ಒದವರು ಚೆಕ್ ಮಾಡಿದ್ರೆ ಯಾವ್ದಾದ್ರು ಲೋಡ್ ಗಾಡಿ ಇದ್ರೆ ಐದ್ ಸಾವಿರ ರೂಪಾಯಿ ಇಸ್ಕೊಂತಾರಂತೆ ಆರ್ ಟಿ ಒದವರು ಮಾಮೂಲು. ಯಾವ ರೇಂಜ್ಗೆ ಕಲೆಕ್ಷನ್ ಮಾಡ್ತಾ ಇರ್ಬೇಕು. ಹ್ಮ್ ಎಲ್ಲೋ ರೋಡ್ ಸೈಡಲ್ಲಿ ಗಾಡಿ ನಿಲ್ಸವ್ರೆ. ಯಾಕೆ ಅಂತ ಕೇಳಿದ್ದಕ್ಕೆ ಇಲ್ಲಿ ಅಡ್ಗೆ ಮಾಡ್ತಾರಂತೆ. ಈಗ ಅವರು ಬೆಳಿಗ್ಗೆ ಟೈಮ್ ಎಲ್ಲೂ ತಿನ್ನಲ್ಲ, ಅವರೇ ಅಡ್ಗೆ ಮಾಡ್ಕೊಂಡು ತಿಂತಾರೆ. ನೋಡೋಣ ಏನ್ ಅಡ್ಗೆ ಮಾಡ್ತಾರಂತ ವೆಯ್ಟ್ ಮಾಡ್ತಿದ್ವಿ. ಇನ್ನೊಂದು ಹಿಂದೆ ಒಂದು ಲಾರಿ ಐತಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಇಲ್ಲೆಲ್ಲ ರೋಡ್ ಸೈಡಲ್ಲಿ ನಿಲ್ಸ್ಬಿಟ್ಟವ್ರು. ಅವನ ಈಗ ಇಳ್ದೋದ್ರು. ನಾನು ಬೆಳಿಗ್ಗೆ ಬೆಳಿಗ್ಗೆ ಏನೋ ಅಮ್ಮ ಏನೋ ಕೊಟ್ಟು ಕಳ್ಸಿದ್ರು, ತಿಂತಾ ಇದ್ದೆ. ಎಲ್ಲ ರೆಡಿ ಮಾಡ್ತಾರೋ ನಾ ಕೆಳಗಡೆ. ಹಾ, ಇಳಿಯೋದೇ ಕಷ್ಟ, ಅದು ಫುಟ್ ಸ್ಟೆಪ್ ಕೆಳಗಡೆ ಐತೆ. ಬಾ.
ಅಲ್ಲಿ ಹುಡುಗ ನೀರು ತರಕ್ಕೆ ಹೋಗೋರೆ. ಈ ಲಾರಿಲಿ ಮೇನ್ ಐಟಮ್ಸ್ ಎಲ್ಲ ಇದ್ದಾವೆ, ಈಗ ಕೆಳಗಡೆ ಇಳಿಸ್ತಾವ್ರೆ. ನಿನ್ನೆ ನಾನು ಬಂದಿದ್ದು K zero one A M two five nine seven. ಈಗ ನಾನು ಕುತ್ಕೊಂಡಿರೋದು K zero one A M three four seven two. ಎರಡು ಒಂದೇ ಕಂಪ್ನಿ, ಎಲ್ ಎಮ್ ಆರ್ ಅಂತ. ಏನು ಚಚ್ಕೊಂಡು ಹೋಗ್ತಾವ್ರಪ್ಪ ಇವರು, ಹೈವೇ ಅಲ್ವಾ. ನೋಡೋಣ ಏನೇನು ಅಡುಗೆ ಮಾಡ್ತಾರೆ ಅಂತ. ಹೋಗಿ ನಾನು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಕೆಟಲ್ಲಿ ನೀರು ತಗೊಂಡೋಗಿ ಅಡುಗೆಗೆ. ಈ ಬೋರಿಂಗಲ್ಲಿ ತುಂಬ ಗಾಳಿ, ನಾನು ನಿಮ್ಗೆ ಮಾತಾಡೋದು ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಎಷ್ಟು ದಿನ ಆಯ್ತಪ್ಪ ಬೋರಿಂಗ್ ನೋಡಿ. ನಮಗೆಲ್ಲೂ ಸಿಟಿಗಳಲ್ಲಿ ಎಲ್ಲೂ ಆಲ್ಮೋಸ್ಟ್ ಹಳ್ಳಿಗಳಲ್ಲೇ ಕಾಣಿಸಲ್ಲ ಬೋರಿಂಗು. ಹ್ಞೂ ಸಮುದ್ರದಲ್ಲಿ ಕುಡಿದ್ರೆ ಸಮುದ್ರದಲ್ಲಿ ಕುಡಿಯೋ ನೀರು ಇದ್ದಂಗೆ ಇದಾವೆ, ನಾರ್ಮಲ್ ಕುಡಿಯೋ ನೀರಲ್ಲ, ಫುಲ್ಲು ಉಪ್ಪು ನೀರು. ಜನ ಕುಡಿಯೋಕೆ ಅಂತ ಯೂಸ್ ಮಾಡಲ್ಲ ಇವನ್ನ, ಹಂಗಿದಾವೆ. ಇಲ್ಲಿ ಮುಂದೆ ಹೊಲ ಐತೆ, ಈ ಹೊಲದಲ್ಲಿ ಏನು ಗಿಡ ಇದು? ಗೆಸ್ ಮಾಡಿ ಇದೇನು ಗಿಡ ಅಂತ. ಅದು ತೊಗರಿ ಕಾಳು, ತೊಗರಿ ಕಾಳಿಂದ ಗಿಡ ಹಾಕೋರೆ ಲೈನಲ್ಲಿ ಮದ್ ಮಧ್ಯದಲ್ಲಿ. ಇಲ್ಲಿ ಇದು ಬೆಂಡೆಕಾಯಿ ಗಿಡನೋ ಇಲ್ಲ ಏನೋ ಬೇರೆ ಗೊತ್ತಾಗ್ತಿಲ್ಲ, ಗೊತ್ತಾದರೆ ಕಾಮೆಂಟ್ ಮಾಡಿ ಹೇಳಿ. ಇಲ್ಲೇ ಒಂದು ದೇವಸ್ಥಾನ ಐತೆ, ಲೊಕೇಶನ್ ತುಂಬ ಚೆನ್ನಾಗೈತೆ. ಇಲ್ಲೇ ಒಂದು ದೇವಸ್ಥಾನ ಐತೆ, ದೇವಸ್ಥಾನದ ಒಳಗಡೆ ಹೋಗೋಣ. ಓ ಓಕೆ, ಯಾವ ದೇವಸ್ಥಾನ ಇದು? ಆಂಜನೇಯ ಸ್ವಾಮಿ ದೇವಸ್ಥಾನ. ಬಾಸ್ ದೇವಸ್ಥಾನದ ಇನ್ನ ಮುಂದೆ ಕನ್ಸ್ಟ್ರಕ್ಷನ್ ಎಲ್ಲ ಹಂಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಒಂದು ದೇವಸ್ಥಾನ ಒಂದು ಕಟ್ಟಿ ಬಿಟ್ಬಿಟ್ಟಿದ್ದಾರೆ ಅಷ್ಟೇ.
ತಮಿಳ್ ಮೇ ಕ್ಯಾ ಬೋಲ್ತೆ? ತಮಿಳ್ ಮೇ ಪಾನಿ. ಹಾಂ, ಕ್ಯಾ ಬೋಲ್ತೆ ಸಾಲ್ಟ್ ವಾಟರ್ಕು? ಉಪ್ಪು ತಣ್ಣಿ. ಹಾಂ, ಉಪ್ಪು ನೀರೆಲ್ಲ ಇವು ಒಂದು ಕ್ಲೀನಿಂಗ್ ಮಾತ್ರ ಯೂಸ್ ಮಾಡ್ತಾರೆ ಅಷ್ಟೇ. ಅಲ್ಲಿ ಒಳಗಡೆ ಲಾರಿ ಒಳಗಡೆನೇ ಅಡುಗೆ ಮಾಡ್ತಾರೆ. ಇಲ್ಲ ಕೆಳಗಡೆ ಸೆಟಪ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಕೆಳಗಡೆನೂ ಚೆನ್ನಾಗೈತೆ, ಎಲ್ಲ ಮೇಲ್ಗಡೆನೇ ಸೆಟಪ್ಪು. ನೋಡೋಣ ಅಲ್ಲಿ ಏನೇನು ಮಾಡ್ತಾರೆ ಅಂತ, ಏನು ಸ್ಪೆಷಲ್ಲು ಅಂತ ನೋಡ್ಬೇಕು ಫಸ್ಟು. ಏನೇ ನೈಟು ಹೇಳಿದ್ನಲ್ಲ, ಈ ಥರದ ವೀಲೇ ಈ ಕರೆಕ್ಟಾಗಿ ಈ ಮೂರು ಮಧ್ಯೆ ಐತಲ್ಲ ಸೆಂಟ್ರ್ ವೀಲು, ಇದು ಫುಲ್ ಹಿಂಗೆ ತಿರುಗ್ತಾ ಇತ್ತು. ಒಂದು ಡೌನಲ್ಲಿ ಇಳಿಸ್ಬಿಟ್ಟಿದ್ರು. ಮತ್ತೆ ಅವ್ರು ಏನು ಮಾಡಿದ್ರು ಅಂದರೆ, ಇಲ್ಲೆಲ್ಲೋ ಒಂದು ಹತ್ರ ಈ ಥರ ಜಾಗದಲ್ಲಿ ಆರೆಕೋಲು ಇಟ್ಬಿಟ್ಟು ಅದು ಹೆಂಗೆ ಪಕ್ಕದಲ್ಲೇ ಒಂದು ಲಾರಿ ನಿಲ್ಲಿಸ್ಬಿಟ್ಟು ಹಿಂಗೆ ಮೂವ್ ಮಾಡಿದ್ರು, ಹಿಂದಕ್ಕೆ ಬಂತು. ಶಾಕ್ ನಾನು, ಹಿಂಗೂ ಲಾರಿ ಹೊರಗಡೆ ತೆಗಿತಾರ ಅಂತ. ಉಪ್ಪು ಮೀನು, ಹಾಂ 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 ಹಾಂ, ಬದನೆಕಾಯಿ, ಇವು ಒಣಗಿ ಒಣಗಿರೋ ಮೀನು.
கருவாடு அது மாப்பிள கருவாடு.
ಹಾಂ, ಕರುವಾರು ಕರುವಾಡು ಒಣಗಿರೋ ಮೀನು ಇವು.
கருவாடு. கருவாடு
ಇವನ್ನ ಹಾಕಿ ಸಾಂಬಾರು ಮಾಡ್ತಾರಂತೆ. ಹ್ಞೂ ಫಿಶ್ ನೇಮ್, ಫಿ ಫಿಶ್ ನೇಮ್ ಕರುವಾಡು, ಮೀನು ಹೆಸ್ರೇ ಕರುವಾಡು ಅಂತೆ.
கருவாடு.
ಓಕೆ ಓಕೆ, ಇದನ್ನು ಬದನೆಕಾಯಿ ಹಾಕ್ಬಿಟ್ಟು ಇನ್ನೇನೇನು ಹಾಕಿ ಸಾಂಬಾರು ಮಾಡ್ತಾರೆ. ಮೇಲ್ಗಡೆ ಮಾಡ್ತಾ ಇದ್ದಾರೆ ಅದು. ಹಾಂ, ಯಾವುದೋ ಡಿಫ್ರೆಂಟ್ ಇದ್ದಂಗೆ ಐತೆ. ಹಾಂ, ಒಣಗಿ ಒಣ ಮೀನು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾವ್ರೆ. ಅವ್ರು ತುಂಬ ಮೀನೆಲ್ಲ ತಿಂತಾರಲ್ವ. ನನಗೆ ಅವಣ್ಣ ಹೇಳಿದ್ರು ನನಗೆ ಅವಣ್ಣ ಹೇಳಿದ್ರು ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟರೊಳಗೆಲ್ಲ ನೀವು ಹೈದ್ರಾಬಾದ್ ರೀಚ್ ಆಗ್ಬೋದು ಅಂತ ಹೇಳಿದ್ರು. ಯಾಕೆಂದರೆ ಗಂಟೆಗೆ ಐವತ್ತು ಕಿಲೋಮೀಟ್ರ್ ಅಂದ್ಕೊಂಡ್ರು ನೂರೈವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಅಷ್ಟೇ ಇನ್ನು ಹೈದ್ರಾಬಾದು. ಸೊ ಹ್ಯಾಪಿಯಾಗಿ ನಾವು ಹೋಗ್ಬೋದು. ಇಲ್ಲಿ ಏನಾದರೂ ತಿಂದ್ಬಿಟ್ಟು ನೆಕ್ಸ್ಟ್ ಇನ್ನು ನಾನ್ ಸ್ಟಾಪ್ ಹೈದ್ರಾಬಾದೆ. ಆ ಪಕ್ಕದಲ್ಲೇ ಹೋಗ್ತಾವ ನಿಂಗೆ. ನಾನು ಇಲ್ಲಿ ನಿಂತಿದ್ದೀನಿ, ಅಷ್ಟು ಜಾಗ ಐತೆ, ಇಲ್ಲೇ ಹೋಗ್ತಾವನೆ. ಹಾಯ್, ಲಾರಿ ಒಳಗಡೆನೆ ಮಾಡ್ತಾವ್ರೆ ಅಡುಗೆ, ಹೊರಗಡೆ ಏನು ಬೇಡ, ಫುಲ್ ಗಾಳಿ ಅಂತ. ಇಲ್ಲಿ ಒಳಗಡೆ ಆದರೆ ಸ್ವಲ್ಪ ಗಾಳಿ ಕಮ್ಮಿ. ಹೇಳಿದ್ನಲ್ಲ ಬಾಲಾಜಿ ಅಣ್ಣ ಅಂತ, ಅವರೇ ಮೇಯ್ನ್ ಅಡುಗೆ ಅಂತ. ಅವ್ರ ಊರುಗಳಲ್ಲಿ ಫಂಕ್ಷನ್ನಲ್ಲಿ ಆದರೂ ಅವ್ರ ಮನೆ ಫಂಕ್ಷನ್ಗಳಾದರೂ ಅವರೇ ಮಾಡ್ತಾರೆ. ಮೇಯ್ನ್ ಕುಕ್ಕು ಇಲ್ಲಿ ಕೂಡ ಅವರೇ. ಏನೇನೋ ಕಟ್ ಮಾಡ್ತಾರೋ, ಟೊಮೆಟೊ ಹಣ್ಣು ಅದು ಇದೆಲ್ಲ ಕಟ್ ಮಾಡಿ ಸಾಂಬಾರು ಮಾಡ್ತಾವ್ರೆ. ಆ ಹುಡುಗ ಒಬ್ಬ ಒಬ್ಬ ಹುಡುಗ ಇದ್ದಾನಲ್ಲ, ಅವ್ನು ಪಾತ್ರೆ ತೊಳೆಯೋಕೆ ಹೋಗಿದ್ದಾರೆ ಅವರು. ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ನಾನು ಹೊರಗಡೆ ಹೋಗ್ತೀನಿ. ಒಂದೇ ಸೇರಿ ಅಡುಗೆ ಮಾಡಿದ್ಮೇಲೆ ಏನು ಮಾಡಿದ್ದಾರೆ, ಏನು ಹೆಂಗಿದೆ ಸಾಂಬಾರು ಅಂತ ತಿಂದು ಹೇಳ್ತೀನಿ. ಈಗ ಕೆಳಗಡೆ ಹೋಗ್ಬಿಡ್ತೀನಿ.
ಅಷ್ಟು ಟೈಟ್ ಆಯ್ತು ಅದು. So plan change. ಅಡುಗೆ ಮಾಡ್ತಾ ಇದ್ವಲ್ಲ, ಅಡುಗೆ ಮಾಡೋ ಹತ್ರ ಗ್ಯಾಸ್ ಖಾಲಿ ಆಯಿತು. ಅದಕ್ಕೆ ಮುಂದೆ ಬಂದ್ವಿ, ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಮುಂದೆ ಬಂದು ಇಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಏನೋ ಚಿಕ್ಕದು ಫುಡ್ ಸ್ಟಾಲ್ ಐತೆ. ಈಗ ಅಲ್ಲಿ ಹೋಗಿ ಏನಾದರೂ ತಿಂದ್ಬಿಟ್ಟು ಹೊರಡ್ಬೇಕು. ಅವ್ರಿಗೂ ಗೊತ್ತಿಲ್ಲ ಪಾಪ ಗ್ಯಾಸ್ ಖಾಲಿ ಆಗುತ್ತೆ ಅಂತ. ಹತ್ತು ಕೆ ಜಿ ಗ್ಯಾಸ್ ಸಿಲಿಂಡ್ರ್ ಅದು, ಹತ್ತು ಕೆ ಜಿ ಸಿಲಿಂಡ್ರ್ ಖಾಲಿ ಆಗುತ್ತೆ. ಈಗ ಎಲ್ಲೂ ತುಂಬ್ಸೋಕ್ಕಾಗಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ಇಲ್ಲೇ ತಿಂದ್ಬಿಟ್ಟು ನಾನು ಹೆಂಗಿದ್ರು ಎರಡು ಮೂರು ಗಂಟೆಗೆಲ್ಲ ಹೈದ್ರಾಬಾದ್ ರೀಚ್ ಆಗ್ಬಿಡ್ತೀನಿ. ಸೊ ಹೈದ್ರಾಬಾದ್ಗೆ ಹೋಗ್ಬಿಡೋಣ. ಸದ್ಯಕ್ಕೆ ಏನಾನ ತಿಂದು ಸ್ಟಾರ್ಟ್ ಆಗುತ್ತೆ.
ಇಡ್ಲಿ ದೋಸೆ ಉಂಡಮ್ಮ.
ಇಲ್ಲಿ
ಮೈಸೂರು ಮೈಸೂರು.
ಆಂಧ್ರದಲ್ಲಿ ಮೈಸೂರು ಬಜ್ಜಿ, ಮೈಸೂರು ಬೋಂಡ ಅಂತಾರಂತೆ ಇವನ್ನ. ಇನ್ನೇನು ಊಟ ಮಾಡ್ತೀವಿ, ಅಡುಗೆ ಮಾಡ್ತಾರೆ ಅನ್ನೋ ಒಂದು ಖುಷೀಲಿ ಸಡನ್ನಾಗಿ ಗ್ಯಾಸ್ ಖಾಲಿ ಆಗೋಯ್ತು. ಇಲ್ಲಾಂದ್ರೆ ಅಲ್ಲೇ ಇಷ್ಟೊತ್ತು ಊಟ ಮಾಡಿ ಇನ್ನ ದೂರ ಹೋಗ್ತಿದ್ದೆ. ತುಂಬ ಜನ ಬರ್ತಾರೆ ಇಲ್ಲಿ, ಲಾರಿಯವರೆಲ್ಲ ಬಂದು ಇಲ್ಲೇ ಊಟ ಮಾಡ್ತಾರೆ. ಒಳ್ಳೆ ಸೆಂಟ್ರಲ್ ಐತೆ ಈ ಚಿಕ್ಕದು ಫುಡ್ ಸ್ಟಾಲ್. ನಾನು ಕನ್ನಡದಲ್ಲಿ ಮಾತಾಡೋದು ನೋಡಿ ಅವರು, ನಿಮ್ಮೂರ ಹೆಸರು ಇಟ್ಟಿದ್ದೀವಿ ಮೈಸೂರು ಬೋಂಡ ಅಂತ, ಮೈಸೂರು ಬೋಂಡ ಅಂತ. ಚೆನ್ನಾಗಿದೆ. ಆಂಧ್ರದಲ್ಲಿ ನಮ್ಮ ಮೈಸೂರಿನ ಹವಾ. ಸಿಲಿಂಡರ್ ತಗೊಂಡೋಗ್ತಾರೆ ಫಿಲ್ ಮಾಡ್ಸಕ್ಕೆ, ಅಲ್ಲೇ ಮುಂದೆ ಫಿಲ್ ಮಾಡ್ತಾರಂತೆ. ಆ ಅಣ್ಣ ಅಲ್ಲಿ ಕುಂತಿದ್ದಾರಲ್ಲ ಈ ಕಡೆ, ಅವ್ರು ಅಂತಿದ್ದಾರೆ ಮತ್ತೆ ಸಿಲಿಂಡರ್ ಸಿಗುತ್ತೆ ಅಂತ ಅಂದ್ರೆ ಅಡುಗೆನ ಮಾಡ್ಕೊಂಡು ತಿನ್ಬೋದಿತ್ತಲ್ಲ, ಊಟ ಕುಂತ ಮೇಲೆ ಹೇಳ್ತಿದ್ದೀ ಅಂತ. ಕಾಮಿಡಿ. ಈಗ ನಾನು ಹೋಗ್ತಾ ಇದ್ದೀನಲ್ಲ ಆ ಲಾರಿಲಿ ಬಾಲಾಜಿ ಅಂತ ಇದ್ದಾರಲ್ಲ, ಆ ಅಣ್ಣಂಗೆ ಸ್ವಲ್ಪ ಹಿಂದಿ ಬರುತ್ತೆ, ಅವ್ರ ಹತ್ರ ಹಿಂದಿ ಮಾತಾಡಿದ್ರೆ ಮ್ಯಾನೇಜ್ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನು ಇವು ಇವರು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ರಲ್ಲ, ಆ ಅಣ್ಣವ್ರಿಗೆ ಸ್ವಲ್ಪ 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 ಗೂಗಲ್ ಟ್ರಾನ್ಸ್ಲೇಟ್ ಇಟ್ಟು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಚೆನ್ನಾಗಿತ್ತು ಜರ್ನಿ, ತುಂಬ ಒಳ್ಳೆ ಜನ. ನಾನು ಊಟಕ್ಕೆ ದುಡ್ಡು ಕೊಡ್ತೀನಿ ಅಂದರೆ ನನ್ನ ಕೈಯಲ್ಲಿ ದುಡ್ಡು ಕೊಡಿಸ್ಲಿಲ್ಲ, ಅವರೇ ಪೇ ಮಾಡಿದ್ರು.
ಹಂಗೆ ನಾನು ಅನ್ಕಂಡೆ ಲಿಫ್ಟ್ ಸಿಗಲ್ಲ, ಎಲ್ಲಿಂದ ಇನ್ನು ಹೈದ್ರಾಬಾದಿಗೆ ರೀಚ್ ಆಗ್ತೀನಿ ಅಂತಲೇ ನನ್ಗೆ ನಂಬಿಕೆನೇ ಇರಲಿಲ್ಲ. ಫಸ್ಟ್ ಟೈಮು ಲಿಫ್ಟ್ ಕೈ ಇಟ್ಟೆ, ಹೆಂಗೋ ಲಾರಿ ನಿಲ್ಲಿಸಿದ್ರು. ಡೈರೆಕ್ಟಾಗಿ ಐನೂರು ಕಿಲೋಮೀಟ್ರು ನಾನ್ ಸ್ಟಾಪಾಗಿ ಹೈದ್ರಾಬಾದ್ಗೆ ಜರ್ನಿ. ಸೂಪರ್ ಆಗತ್ತೆ ಜರ್ನಿ. ಇವತ್ತು ಎಷ್ಟೊತ್ತನ ಆಗಲಿ, ಮೇ ಬಿ ಒಂದು ಎರಡು ಮೂರು ಗಂಟೆಗೆಲ್ಲ ಹೈದ್ರಾಬಾದ್ ರೀಚ್ ಆಗಿ ನೆಕ್ಸ್ಟು ಅಲ್ಲಿಂದ ನಾಗ್ಪುರ್ ಸ್ಟಾರ್ಟ್ ಆಗಬೇಕು. ನೋಡೋಣ. I hope ಮಳೆ ಅಂತೂ ಇಲ್ಲ, ಮಳೆ ಇದ್ದರೆ ಸ್ವಲ್ಪ ಕಷ್ಟ ಆಗೋದು, ನನಗೆ ಕಷ್ಟ ಆಗೋದು, ಅವ್ರಿಗೇನಿಲ್ಲ. ಯಾಕಂದ್ರೆ ನಾನು ಹೊರಗಡೆ ಲಾಗ್ ಮಾಡ್ಬೇಕಾದ್ರೆ ಲಿಫ್ಟ್ ಕೇಳ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಮಳೆ ಇಲ್ಲ ಹೆಂಗೋ ಗುಡ್. ಅವ್ರು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದ್ರು ಇವತ್ತು ಮಧ್ಯಾಹ್ನಕ್ಕೆ. ನಾನು ಬಂದ್ಬಿಟ್ಟೆ. ಈಗೆಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಇವಣ್ಣ ಬಂತೀಗ ಇನ್ನು ಇಲ್ಲಿಂದ ಹೊರಡದೆ.
I never really know what's going on. Look at me sometimes like all you want to do is run. Hear me out, hear me out. It's all the things you never show.
Hyderabad ಮೂವತ್ತೆರಡು ಕಿಲೋಮೀಟ್ರ್ ಐತೆ, ಇನ್ನೇನು ಹತ್ರದಲ್ಲೇ ಇದ್ದೀವಿ.
You never show. There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you.
Thank you. जाएगा. Bye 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 बोलो मेरे सब्सक्राइबर्स को. ಬಾಯ್. ಅವರು ಮಧ್ಯಪ್ರದೇಶ್ಗೆ ಹೋಗ್ತಾರೆ, ನನ್ನ ಇಲ್ಲಿ ಹೈದರಾಬಾದ್ ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಫೈನಲಿ ಬಂದಿಳಿದೆ.